ಆ ಕಾಡು ಊಟಿಯನ್ನು ಮೀರಿಸುವಂತಿತ್ತು. ಹೀಗಾಗಿ ಪ್ರವಾಸಿಗರ ದಂಡೆ ಅಲ್ಲಿಗೆ ಬರ್ತಿತ್ತು. ಆ ಜಾಗವೀಗ ಸುಟ್ಟ ಇದ್ದಿಲಿನಂತಾಗಿದೆ. ಇನ್ನು ನಾನ್ನೂರಕ್ಕೂ ಹೆಚ್ಚು ನೀರಿನ ಘಟಕಗಳಿರುವ ಜಿಲ್ಲೆಯಲ್ಲಿ ಹನಿ ನೀರಿಗೂ ತತ್ವಾರ ಶುರುವಾಗಿದೆ. ಹನಿ ನೀರಿಗಾಗಿ ಜನರು ಜಾಗರಣೆ ಮಾಡ್ತಿದ್ದಾರೆ.
ಜನ ನಿದ್ದೆ ಮಾಡೋದನ್ನೇ ಬಿಟ್ಟಿದ್ದಾರೆ. ಮಧ್ಯರಾತ್ರಿವರೆಗೂ ಎಚ್ಚರವಾಗೇ ಇರ್ತಿದ್ದಾರೆ. ಯಾವಾಗ ಟ್ಯಾಂಕರ್ ಬರುತ್ತೋ ಅಂತ ಕಾದು ಕುಳಿತಿದ್ದಾರೆ. ಗ್ರಾಮಸ್ಥರ ನಿದ್ದೆಗೆಡಿಸಿರೋದು ಜಲಕ್ಷಾಮ. ಕೆರೆ ಬಾವಿಗಳಲ್ಲಿ ನೀರಿಲ್ಲ, ಬೋರ್ವೆಲ್ಗಳಲ್ಲಿ ಜಲಮೂಲವೇ ಇಲ್ಲ. ಬಿಂದಿಗೆ ಹಿಡಿದು ಸುತ್ತಾಡಿದ್ರೂ ಹನಿ ನೀರು ಸಿಗ್ತಿಲ್ಲ. ಹಳ್ಳಿಗಳಲ್ಲಿ ಜಲಕ್ಷಾಮಕ್ಕೆ ಜನ ಹೈರಾಣಾಗಿದ್ದಾರೆ. ಟ್ಯಾಂಕರ್ ನೀರಿಗಾಗಿ ತಡರಾತ್ರಿವರೆಗೂ ಗ್ರಾಮಸ್ಥರ ಪರದಾಟ. ಬರದ ಬೇಗೆಗೆ ದಾವಣಗೆರೆ ಜಿಲ್ಲೆ ಜನ ತತ್ತರಿಸಿ ಹೋಗಿದ್ದಾರೆ. ಜಿಲ್ಲೆಯ ಬುಳ್ಳಾಪುರದಲ್ಲಿ ಕುಡಿಯುವ ನೀರಿಗೆ ಪರದಾಟ ಶುರುವಾಗಿದೆ. ಟ್ಯಾಂಕರ್ಗಾಗಿ ಮಧ್ಯರಾತ್ರಿ ತನಕ ಕಾದು ಕೂರುತ್ತಿದ್ದಾರೆ. ಇಡೀ ಊರಿಗೆ ರಾತ್ರಿ ವೇಳೆ ಒಂದೇ ಟ್ಯಾಂಕರ್ ಬರ್ತಿರೋದ್ರಿಂದ ಒಬ್ಬರಿಗೆ ನೀರು ಸಿಕ್ಕರೆ ಮತ್ತೊಬ್ಬರಿಗೆ ಸಿಗ್ತಿಲ್ಲ. ಎರಡು ಬಿಂದಿಗೆ ನೀರಿಗಾಗಿ ತಡರಾತ್ರಿವರೆಗೂ ಕಾಯಬೇಕು ಅಂತ ಸ್ಥಳೀಯರು ಕಿಡಿಕಾರ್ತಿದ್ದಾರೆ. ನೀರಿನ ಘಟಕಗಳು ಬಂದ್, ಧಾರವಾಡದಲ್ಲಿ ಹಾಹಾಕಾರ. ಬರದ ಮಧ್ಯೆ ಧಾರವಾಡ ಜಿಲ್ಲೆಯಲ್ಲಿ ನೀರಿನ ಘಟಕಗಳು ಬಂದಾಗಿವೆ. ಜಿಲ್ಲೆಯಲ್ಲಿ ನಾನೂರ ಅರವತ್ತೇಳು ನೀರಿನ ಘಟಕಗಳ ಪೈಕಿ ಮುನ್ನೂರ ಅರವತ್ತೆಂಟು ಘಟಕಗಳು ಮಾತ್ರ ಚಾಲ್ತಿಯಲ್ಲಿವೆ. ಉಳಿದ ತೊಂಬತ್ತೊಂಬತ್ತು ನೀರಿನ ಘಟಕಗಳು ನೀರಿಲ್ಲದೆ ಬಂದಾಗಿವೆ. ಹನಿ ನೀರಿಗಾಗಿ ಜನ ಹತ್ತಾರು ಕಡೆ ಅಲೆಯುವಂತಾಗಿದೆ. ಆದರೆ ಜಿಲ್ಲಾಧಿಕಾರಿ ಮಾತ್ರ ಇದನ್ನ ಒಪ್ಪಲು ರೆಡಿ ಇಲ್ಲ.
ತಕ್ಷಣ ಎಲ್ಲಾದರೂ ಸಮಸ್ಯೆ ಬಂದಾಗ ಪ್ರೈವೇಟ್ ಬೋರ್ವೆಲ್ಸನ್ನು ಹೈಯರ್ ಮಾಡುವ ಒಂದು ಪ್ರಕ್ರಿಯೆ ಒಂದು ವಿದಿನ್ ಟ್ವೆಂಟಿ ಫೋರ್ ಅವರ್ಸಲ್ಲಿ ನಾವು ಮಾಡಿ ಅದನ್ನು ನೀರಿಂದು ಪ್ರಾಬ್ಲಮ್ ಸಾಲ್ವ್ ಮಾಡ್ತೀವಿ. ಒಮ್ಮೆ ಪ್ರೈವೇಟ್ ಬೋರ್ವೆಲ್ಗಳಲ್ಲಿನೂ ಕೊರತೆ ಇದೆ, ಅಲ್ಲಿನೂ ಕೂಡ ನೀರಿಂದ ಪ್ರಮಾಣ ಅಥವಾ ನೀರಿಂದು ಕ್ವಾಲಿಟಿನಲ್ಲಿ ಏನಾದರೂ ಸಮಸ್ಯೆ ಕಂಡು ಬಂದಲ್ಲಿ ನಾವು ನೆಕ್ಸ್ಟ್ ಟ್ಯಾಂಕರ್ ಸಪ್ಲೈ ಮಾಡೋದಕ್ಕೆ ಕೂಡ ಎಲ್ಲ ವ್ಯವಸ್ಥೆಯನ್ನು ನಾವು ಮಾಡ್ಕೊಂಡಿದ್ದೀವಿ.
ಮಳೆಗಾಲದಲ್ಲಿ ಊಟಿಯನ್ನೇ ಮೀರಿಸ್ತಿದ್ದ ಚಿತ್ರದುರ್ಗದ ಜೋಗಿಮಟ್ಟಿಗೂ ಬರದ ಬಿಸಿ ತಟ್ಟಿದೆ. ನೀರಿಲ್ಲದೆ ಮರ ಗಿಡಗಳು ಒಣಗಿದ್ರೆ ಪ್ರಾಣಿ ಪಕ್ಷಿಗಳ ಸ್ಥಿತಿ ಶೋಚನೀಯವಾಗಿದೆ. ಹತ್ತು ಸಾವಿರ ಹೆಕ್ಟೇರ್ನ ಸುಂದರ ತಾಣ ಸುಟ್ಟ ಇದ್ದಿಲಿನಂತಾಗಿದೆ. ಜೋಗಿಮಟ್ಟಿ ಮತ್ತು ಆಡು ಮಲ್ಲೇಶ್ವರ ಅರಣ್ಯ ವ್ಯಾಪ್ತಿಯಲ್ಲಿ ಕೆರೆ, ಕಟ್ಟೆ, ಬಾವಿ, ಹೊಂಡಗಳಿದ್ರೂ ಎಲ್ಲವೂ ಸದ್ಯ ಬರಿದಾಗಿವೆ.
ಅಲ್ಲಿರ್ತಕ್ಕಂಥ ಜೀವ ಸಂಕುಲಗಳು, ಅಳಿವಿನ ಅಂಚಿನಲ್ಲಿರ್ತಕ್ಕಂಥ ಅನೇಕ ಪ್ರಾಣಿಗಳು ಇದಾವೆ ಅಲ್ಲಿ, ಅನೇಕ ವನಸ್ಪತಿಯ ಸಸ್ಯಗಳು ಸಹ ಅಲ್ಲಿ, ಔಷಧೀಯ ಸಸ್ಯಗಳು ಸಹ ಇರೋದ್ರಿಂದ ಮುಂಬರ್ತಕ್ಕಂಥ ಪೀಳಿಗೆಗೆ ಅವನ್ನ ನಾವು ಜೋಪಾನವಾಗಿ ಇಡಬೇಕಾಗಿರ್ತಕ್ಕಂಥ ಸದುದ್ದೇಶದಿಂದ ಅರಣ್ಯ ಇಲಾಖೆಯವರು ತುರ್ತಾಗಿ ಆ ಕಡೆ ಗಮನವನ್ನ ಹರಿಸಿ ಅದರ ರಕ್ಷಣೆಯನ್ನ ಮಾಡಬೇಕು.
ಏನೇ ಹೇಳಿ, ಬರಗಾಲದಿಂದ ಇಡೀ ರಾಜ್ಯವೇ ತತ್ತರಿಸಿದೆ. ಹಳ್ಳಿ ಹಳ್ಳಿಯಲ್ಲೂ ನೀರಿನ ವ್ಯವಸ್ಥೆ ಆಗಬೇಕಿದೆ. ಚಿತ್ರದುರ್ಗದಿಂದ ಬಸವರಾಜು ಮುದನೂರು, ಧಾರವಾಡದಿಂದ ನರಸಿಂಹಮೂರ್ತಿ ಜೊತೆ ಬಸವರಾಜು ದೊಡ್ಮನಿ, ಟಿವಿ ನೈನ್, ದಾವಣಗೆರೆ.